ಯಾಕಂದರೆ ಇದು ಸದನದಲ್ಲಿ ಮಾತಾಡಿರ್ತಕ್ಕಂಥದ್ದು. ಸದನದಲ್ಲಿ ಅವರು ಸಾಹೇಬ್ರ ಬಗ್ಗೆ ನೀವು ಹೇಳಂಗಿಲ್ಲ. ಸಾಹೇಬ್ರು ಡಿ.ಕೆ. ಶಿವಕುಮಾರ್ ಸಾಹೇಬರು ಕಾಂಗ್ರೆಸ್ನಲ್ಲಿ ಹುಟ್ಟು ಹೋರಾಟಗಾರರು, ಅವ್ರ ಬ್ಲಡ್ಡಲ್ಲೇ ಕಾಂಗ್ರೆಸ್ ಇರ್ತಕ್ಕಂಥದ್ದು. ಯಾಕಂದರೆ ಅವರು ಹೇಳ್ತಾರೆ ಹಿಂದುತ್ವ ಬಗ್ಗೆ ಯಾವಾಗಲೂ ಕೂಡ BJPಯವರು ಕಾಂಗ್ರೆಸ್ ಬಗ್ಗೆ ಮುಗಿ ಬೀಳ್ತಾರೆ. ಆದ್ದರಿಂದ ನನಗೂ ಕೂಡ RSS ಬಗ್ಗೆ ಆಗಿರ್ಬೋದು, ಇದ್ರ ಶ್ಲೋಕಗಳ ಬಗ್ಗೆ ನಮಗೂ ಕೂಡ ಗೊತ್ತಿದೆ ಅನ್ನೋ ಮಾತನ್ನ ಅವ್ರು ಹೇಳಿದೆ ಹೊರತು ಕೆಲವೊಂದು ಎಡಗದಂಥ ವಿಚಾರದಲ್ಲಿ ಸರಿಪಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಆಗ್ತದೆ. ಈ ನಿಟ್ಟಿನಲ್ಲಿ ರಾಜಣ್ಣ ಅವರೂ ಕೂಡ ಮುಂದಿನ ದಿನಗಳಲ್ಲಿ ಅವರು ಕೂಡ, ಯಾಕಂದರೆ ಒಂದು ಪಕ್ಷ ಅನ್ನೋದೇ ಒಂದು ಶಿಸ್ತಿರ್ತದೆ. ಈಗ ಅಂಥ ದೊಡ್ಡವ್ರ ಕೆಲ ಒಂದು ಕ್ಷಮಾಪಣೆಯನ್ನು ಕೇಳಿಸಿರೋ ಸಂದರ್ಭದಲ್ಲಿ, ಯಾಕಂದರೆ ಅವರು ಕೂಡ ಪಕ್ಷದ ಅಧ್ಯಕ್ಷರು, DCM ಅವರು ಅಂಥವರೇ ಕ್ಷಮಾಪಣೆಯನ್ನು ಕೇಳಿದ್ದಾರೆ. ರಾಜಣ್ಣ ಅವರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, DCM ಅವರಾಗಿರ್ಬೋದು, ಸಚಿವ ಸಂಪುಟದಲ್ಲಿ ಮುಂದಿನ ದಿನಗಳು ಅವ್ರಿಗೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ. ಅಂದರೆ ಸಾಹೇಬ್ರು ಅಂತಂದರೆ ಈ ನಾಡ ದೇವತೆ ಎಲ್ರಿಗೂ ಸೇರ್ತಕ್ಕಂಥದ್ದು ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ನಾಡ ದೇವತೆ ಎಲ್ರಿಗೂ ಸೇರಿರ್ತಕ್ಕಂಥದ್ದು ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಇಲ್ಲ, ಸಾಹೇಬ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಮತ್ತೆ ನಾವು ಅದ್ರ ಬಗ್ಗೆ ನೀವು ಅವ್ರು ಹಿಂಗೆ ಹೇಳಿದ್ರು ನೀವು ಹೇಳಿ ಅಂತಂದರೆ ನಾವೇನು ಹೇಳೋಕ್ಕಾಗ್ತದೆ? ನಾಡ ಅವರು ಹೇಳತಕ್ಕಂಥದ್ದು ನಾಡ ದೇವತೆ ಇದು ಎಲ್ರಿಗೂ ಸೇರಿರ್ತಕ್ಕಂಥ ಅನ್ನೋ ಪದನ ಅವ್ರು ಆ ರೀತಿ.